Hello ಎಲ್ರಿಗೂ welcome back to the channel ಅಂತ ಹೇಳ್ತಾ ನಾನು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ನಿನ್ನೆ ಒಂದು ವ್ಲಾಗು. ಸೊ ನಿನ್ನೆ ಗುರುವಾರದ ಒಂದು ವ್ಲಾಗ್ ಆಗಿರುತ್ತೆ. ಸೊ ಇದರಲ್ಲಿ all in all package vlog ಇರುತ್ತೆ, ಹಾಗೆ ನನ್ನ ಮಗನ ಒರೇಟರಿ ಒಂದು ಕಾಂಪಿಟೇಷನ್ ಇತ್ತು, ಸೊ ಅದು ಕೂಡ ಇರುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಬರ್ತಡೇ ಕೂಡ ಇತ್ತು, ಸೊ ಅದು ಆಗುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಒಂದು ಆರೂವರೆಯಿಂದ ನನ್ನ ರುಟೀನ್ ಸ್ಟಾರ್ಟ್ ಆಗುತ್ತೆ. ಆರೂವರೆಗೆ ಎದ್ದು ತಿಂಡಿ ಎಲ್ಲ ಕಂಪ್ಲೀಟ್ ಮಾಡಿ, ತಿಂಡಿ ಈಸಿಯಾಗಿರೋದಾಗಿದ್ದರೆ ಬೇಗ ಮುಗಿಯುತ್ತೆ. ಸೊ ಇಲ್ಲ ಅಂತ ಅಂದರೆ ಡ್ರ್ಯಾಗ್ ಆಗೇ ಆಗುತ್ತೆ, ನಿಮಗೂ ಕೂಡ ಗೊತ್ತು. ಸೊ ಮಾರ್ನಿಂಗ್ ವ್ಲಾಗ್ ರುಟೀನ್ನ ನಾನು ತುಂಬ ದಿನದಿಂದ ಶೂಟ್ ಮಾಡ್ಕೋಬೇಕು ಅಂತಿದ್ದೀನಿ, ಬಟ್ ಆಗ್ತಾನೇ ಇಲ್ಲ. ಸೊ ಚಿಕ್ಕ ಪುಟ್ಟ ಗ್ಲಿಮ್ಸ್ನ ನಾನು ಈ ರೀತಿಯಾಗಿ ತೆಗೆದು ಇವಾಗ ಹಾಕ್ತಾಯಿದ್ದೀನಿ. ಸೊ ನೆನ್ನೆನೇ ಇಡ್ಲಿನ ನೆನೆ ಹಾಕಿದ್ದೆ. ಸೊ ಇವಾಗೇನು ಫರ್ಮೆಂಟೇಷನ್ ತುಂಬ ಬೇಗ ಆಗಿಬಿಡುತ್ತೆ ಅಲ್ವಾ. ಸೊ ಅದೇ ರೀತಿಯಾಗಿ ನಾನು ಕೂಡ ಅಷ್ಟೇ ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆಗೆ ಇಡ್ಲಿಗೆ ನೆನೆ ಹಾಕಿದ್ದೆ. ಸಂಜೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಗ್ರೈಂಡ್ ಮಾಡಿ ಇಟ್ಟಿದ್ದೆ. ಚೆನ್ನಾಗಿ ಫರ್ಮೆಂಟ್ ಆಗಿತ್ತು. ಸೊ ಅದಕ್ಕೆ ಇಡ್ಲಿ ಎಲ್ಲ ಮಾಡಿ ಆ ನಂತರ ನಾನು ಅದಕ್ಕೆ ಒಂದು ಚಟ್ನಿನ ಮಾಡಿದ್ದೆ. ಸೊ ಅದಾದಮೇಲೆ ಇಡ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಹಾಗೆ ಸಾಫ್ಟಾಗಿ ಕೂಡ ಬಂದಿತ್ತು. ಇನ್ನೇನು ಸಮ್ಮರ್ ಶುರು ಆಯಿತು, ರಜೆಗಳು ಸಾಲು ಸಾಲು ರಜೆಗಳು ಅಂತ ಹೇಳೋಕ್ಕಾಗಲ್ಲ, ಕಂಪ್ಲೀಟ್ ರಜೆನೇ. ಸೊ ರಜೆಗಳು ಎಲ್ಲ ಎಲ್ಲೆಲ್ಲಿಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀರಾ? ಸೊ ನನ್ನ ಕಮೆಂಟ್ ಮಾಡಿ. ಹಾಗೆ ನಾವೇನಿಲ್ಲ ಅಷ್ಟೊಂದೇನು ಪ್ಲ್ಯಾನಿಂಗ್ಸ್ ಹಂಗೆ ಹಿಂಗೆ ಅಂತೆಲ್ಲ ಸಡನ್ ಪ್ಲ್ಯಾನಿಂಗ್ಸೇ ಆಗೋದು. ಬಟ್ ಈ ಈ ಟೈಮ್ ಒಂದು ಬೀಚ್ ವಿಸಿಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎನಿ ಬೀಚಸ್ ಮಂಗಳೂರು ಆಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು. ಸೊ ಬೀ ಬೀಚ್ ವಿಸಿಟ್ ಅಂತೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಒಂದು ಪ್ಲ್ಯಾನಿಂಗ್ಸ್ ಬಗ್ಗೆ ಒಂದಷ್ಟು ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ಸೊ ಇಡ್ಲಿಗೆಲ್ಲ ಹಾಕಿ ಆಮೇಲೆ ನನ್ನ ಮಿಕ್ಕಿರೋ ಕೆಲಸಗಳನ್ನ ನಾನು ಮಾಡ್ಕೋಬೋದು. ಇಡ್ಲಿ, ಚಿತ್ರಾನ್ನ, ಬಿಸಿಬೇಳೆಭಾತು ಇದೆಲ್ಲ ತುಂಬ ಈಸಿ. ಒನ್ ಟೈಮ್ ಮಾಡಿಟ್ಬಿಟ್ರೆ ಮತ್ತು ಹಾಕೊಂಡು ಹಾಕೊಂಡು ತಿನ್ನೋದಷ್ಟೇ. ಈ ದೋಸೆ, ಚಪಾತಿ ಇವೆಲ್ಲ ಒತ್ತುತ್ತಾ ಇರಬೇಕು, ಹಾಕೊಡ್ತಾ ಇರಬೇಕು. ಸೊ ಇದಕ್ಕಿಂತ ಇದೆಷ್ಟೋ ವಾಸಿ ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ಇಲ್ಲಿ ಇಡ್ಲಿ ಎಲ್ಲ ಮಾಡೋಕ್ಕಿಟ್ಟು ಆಮೇಲೆ ನಾನು ನೆಕ್ಸ್ಟ್ ಕೆಲಸಕ್ಕೆ ಹೋಗಬೇಕು. ಸೊ ಇಡ್ಲಿ ಮಾಡೋಕ್ಕಿಟ್ಟು ನನ್ನ ಮಗನ ಏಳ್ಸೋದಕ್ಕೆ ಅಂತ ಹೋದೆ ನಾನು. ಸೊ ಇದು ಇಡ್ಲಿ ಇಡ್ತಾ ಇರೋದು. ಸೊ ಅದೆಲ್ಲ ಆದಮೇಲೆ ನನ್ನ ಆಫೀಸ್ಗೆ ನಾನು ರೆಡಿ ಆಗಲಿಕ್ಕೆ ಅಂತ ಹೋದೆ. ಸೊ ಚೆನ್ನಾಗಿ ಕಾಣ್ತಿತ್ತು ಡ್ರೆಸ್ಸು. ಸೊ ಹಾಗಾಗಿ ಒಂದೊಂದು ಫೋಟೋ ತೊಗೊತೀನಿ. ಸೊ ಸೆಲ್ಫ್ ಲವ್ ತುಂಬ ಮುಖ್ಯ ಅಲ್ವಾ? ನಾನಂತೂ ತುಂಬ ಪ್ರಾಮುಖ್ಯತೆ ಕೊಡೋದು ಸೆಲ್ಫ್ ಲವ್ ಅನ್ನೋ ಒಂದು ಇದಕ್ಕೆ. ಸೊ ಹಾಗೆ ನಮ್ಮನ್ನು ನಾವು ಇಷ್ಟಪಡ್ಕೋತಾ ಇರಬೇಕು. ಅದೆಲ್ಲ ಆದಮೇಲೆ ತಿಂಡಿ ಎಲ್ಲ ಆದಮೇಲೆ ಹೊರಟೆ. ಹೊರಟಾದಮೇಲೆ ನನ್ನ ಮಗಳು ಬರ್ತಾ ಇದ್ದಾಳೆ ನೋಡಿ ಅಲ್ಲಿ ಹಿಂದೆ. ಸೊ ಅವಳಿಗೆ ಹೋಗ್ಬೇಕಾದ್ರೆ ಒಂದು ಚಾಕ್ಲೇಟು ಕೊಟ್ಬಿಟ್ಟು ಹೋಗಬೇಕು. ಸೊ ಚಾಕ್ಲೇಟೆಲ್ಲ ಕೊಟ್ಟು ಹೊರಟು ನೈಸೆಲ್ಲ ಮಾಡಿ ಹೊರಡಬೇಕು. ಸೊ ಹೊರಡ್ತಾ ಇದ್ದೀನಿ, ಆದರೂ ಅಲ್ಲಿ ಕೇಳ್ತಾ ಇದ್ದಾಳೆ ನಂದೆಲ್ಲಿ ಚಾಕ್ಲೇಟು ಕೊಡು ಅಂತ. ಸೊ ಇಲ್ಲ ಅಂತ ಅಂದ್ಬಿಟ್ಟು ನೈಸ್ ಮಾಡಿ ಮುತ್ತು ಗಿತ್ತು ಎಲ್ಲ ಕೊಡಿಸ್ಕೊಂಡು ಆ ನಂತರ ನಾನು ನನ್ನ ನೆಕ್ಸ್ಟ್ ಏನು ಅದಕ್ಕೆ ಹೊರಡಬೇಕು. ಸೊ ಅದಾದಮೇಲೆ ಮಗನ ಒಂದು ಸ್ಕೂಲ್ಗೆ ಬಂದೆ. ಒರೇಟರಿ ಏನು ಇತ್ತು ಆ ಒಂದು ಫಂಕ್ಷನ್ಗೆ ಬಂದಿದ್ದಾಯಿತು. ಸೊ ಮಕ್ಕಳೆಲ್ಲ ತುಂಬ ಆ್ಯಕ್ಟಿವ್, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ಈಗಿನ ಜನ್ರೇಷನಲ್ಲಿ ಹೇಳ್ಕೊಟ್ಟಿದ ತಕ್ಷಣವೇ ಕಲಿಯೋ ಒಂದು ಮೈಂಡ್ಸೆಟ್ ಇರುತ್ತೆ. ಅದೇ ಅದು ಒಳ್ಳೆ ಕಡೆ ಯೂಸ್ ಮಾಡಿಕೊಂಡ್ರೆ ಓಕೆ. ಮಕ್ಕಳುಗಳು ತುಂಬ ಹೈಪರ್ ಆ್ಯಕ್ಟಿವ್ ಆಗಿಬಿಟ್ರೆ ಅದು ನಮಗೆ ತುಂಬ ಕಷ್ಟ ಆಗುತ್ತೆ. ಇವನು ನನ್ನ ಮಗ, ಸೊ ಇವನು ಕೂಡ ಅಷ್ಟೇ ಚೆನ್ನಾಗಿ ಮಾಡ್ದ. ಬಟ್ ಲಾಸ್ಟ್ ಸ್ಟೇಜ್ ಫಿಯರ್ ಅಂತ ಇರುತ್ತಲ್ವ, ಸೊ ಸ್ಟೇಜ್ ಫಿಯರ್ ಇತ್ತು. ಅದೆಲ್ಲ ಆದಮೇಲೆ ನಾನು ಇಮಿಡಿಯೇಟ್ ಆಫೀಸ್ಗೆ ಹೊರಡಬೇಕಾಗಿತ್ತು. ಸೊ ಅಲ್ಲೇ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಹತ್ತು ಕಾಲು ಆಗಿಬಿಟ್ಟಿತ್ತು. ಹತ್ತು ಕಾಲು ಅಂದರೆ ನನ್ನ ಆಫೀಸಿಗೂ ನಾನು ಹೋಗೋ ಅಷ್ಟೊತ್ತಿಗೆ ಹನ್ನೊಂದು ಕಾಲು ಆಗಿಬಿಡುತ್ತೆ. ಸೊ ಬೇಗ ಬೇಗ ಹೊರಟು ಮೆಟ್ರೋದಲ್ಲಿ ಏನಾಯ್ತಂತ ಅಂದರೆ ಈ ಸರಿ ಟಿಕೆಟ್ ಪರ್ಚೇಸ್ ಮಾಡಿದ್ದೆ, ಬಟ್ ಅದು ರಿಜೆಕ್ಟ್ ಆಗಿಬಿಟ್ಟಿತ್ತು. ಮತ್ತೆ ಹೋಗಿ ಮತ್ತೆ ಟಿಕೆಟ್ ತೊಗೊಂಡು ಬಂದಿದ್ದಾಯಿತು. ಸೊ ಈ ರೀತಿ ಒಂದೊಂದು ಸಲ ಆಗುತ್ತೆ. ಅದಾದಮೇಲೆ ಬರೋ ಅಷ್ಟರಲ್ಲಿ ಒಂದು ಮೆಟ್ರೋ ಪಾಸ್ ಆಗಿಬಿಟ್ಟಿತ್ತು. ಮತ್ತು ಏಯ್ಟ್ ಮಿನಿಟ್ಸ್ ವೆಯ್ಟ್ ಮಾಡಲೇಬೇಕು. ವೆಯ್ಟ್ ಮಾಡ್ತಾ ಕೂತಿದ್ದೆ ನಾನು. ಸೊ ಮೆಟ್ರೋ ಫೈನಲಿ ಬಂತು. ಮೆಟ್ರೋ ಹತ್ತಿ ಇಮಿಡಿಯೇಟ್ ನಾನು ಆಫೀಸ್ಗೆ ಹೋಗಿ ನನ್ನ ಆಫೀಸ್ ಕೆಲಸಗಳನ್ನ ನಾನು ಮಾಡ್ತಾಯಿದ್ದೀನಿ. ಏನು ಹೇಳಿ ಏನೇ ಬಿಡಲಿ, ಈ ಎಷ್ಟು ಕೆಲಸಗಳಂತೂ ಇರಲೇಬೇಕು ಅಲ್ವಾ ನಮ್ಮ ಲೈಫಲ್ಲಿ. ಈ ಇಷ್ಟು ರುಟೀನ್ಸ್ ಇಲ್ಲ ಅಂತ ಅಂದರೆ ಲೈಫ್ ಅರ್ಧಂಬರ್ಧ ಆಗಿಬಿಡುತ್ತೆ ಡೈಲಿ, ಆ ಥರ. ಸೊ ಫೈನಲಿ ಮೆಟ್ರೋ ಬಂತು. ಬಟ್ ಮೆಟ್ರೋದಲ್ಲಿ ಏನು ಮಾಡ್ತಾರೆ ಅಂದರೆ ಬಂದು ಬಂತಿದ್ದು ಬರ್ತಿದ್ದಂಗೆ ಡೋರ್ನ ಓಪನ್ ಮಾಡಲ್ಲ, ಒಂದು ಟೆನ್ ಸೆಕೆಂಡ್ಸ್ ವೆಯ್ಟ್ ಮಾಡಿಸ್ತಾರೆ, ಆಮೇಲೆ ಡೋರ್ನ ಓಪನ್ ಮಾಡ್ತಾರೆ. ನೋಡಿ, ನನಗೂ ಅದೇ ಎಕ್ಸ್ಪೀರಿಯೆನ್ಸ್ ಆಯಿತು. ಟೆನ್ ಸೆಕೆಂಡ್ಸ್ ವೆಯ್ಟ್ ಮಾಡಿಸಿ ಆಮೇಲೆ ಓಪನ್ ಮಾಡಿದ್ರು. ಸೊ ನಮ್ಮ ಏರಿಯಾಯಿಂದ ಕಂಪ್ಲೀಟ್ ಖಾಲಿ ಇರುತ್ತೆ. ಸೊ ಅದೆಲ್ಲ ಆದಮೇಲೆ ಆಫೀಸೆಲ್ಲ ಮುಗಿಸ್ಕೊಂಡು ಬರ್ತಾ ಹಸ್ಬೆಂಡ್ ಬರ್ತಡೇ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಶಾಪ್ ಮಾಡಬೇಕಾಗಿತ್ತು. ಸೊ ಮನೆ ಹತ್ರನೇ ಇದೆ ಟ್ರೆಂಡ್ಸ್, ಟ್ರೆಂಡ್ಸಿಗೆ ಹೋಗಿದ್ವಿ. ಟ್ರೆಂಡ್ಸಲ್ಲಿ ಅಷ್ಟು ಕಲೆಕ್ಷನ್ ಇರಲಿಲ್ಲ ಈ ಸಲ, ಕಂಪ್ಲೀಟ್ ಎಲ್ಲ ಸ್ಟಾಕೆಲ್ಲ ಖಾಲಿ ಮಾಡಿಬಿಟ್ಟಿದ್ದೀವಿ, ನೆಕ್ಸ್ಟ್ ಮಂತೆಲ್ಲ ಬರುತ್ತೆ, ರೀಸ್ಟಾಕ್ ಮಾಡ್ತೀವಿ ಅಂತ ಅಂತಿದ್ರು. ಬಟ್ ಬರ್ತಡೇ ನೆಕ್ಸ್ಟ್ ಮಂತ್ ಬರೋಕ್ಕಾಗತ್ತಾ? ಈ ಮಂತೆ ತಾನೇ ಬರ್ತಡೇ ಇರೋದು. ಸೊ ಹಾಗಾಗಿ ಬಟ್ಟೆಗಳನ್ನೆಲ್ಲ ತಗೊಂಡು ಹೊರಟ್ವಿ. ಸೊ ಏನಿಲ್ಲ, ಸಿಂಪಲ್ ಬರ್ತಡೇ. ಬಟ್ಟೆ ಒಂದು ಅಷ್ಟೊಂದೇನು ಪ್ರೈಸ್ ಹೈ ಅಂತ ಇಲ್ಲ ಅಥವಾ ತುಂಬ ಲೋ ಅಂತ ಇಲ್ಲ. ಆಲ್ಮೋಸ್ಟ್ ಬಟ್ಟೆಗಳನ್ನ ಅವ್ರು ಇಲ್ಲೇ ತೊಗೊಳ್ಳೋದು. ಬಾಳಿಕೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕಷ್ಟೇ, ಕಾಸ್ಟ್ಲಿ ಅಂತ ಅಲ್ಲ. ಏನಿಲ್ಲ ಅಂದರೂ ಒಂದು ಜೀನ್ಸ್ ತೊಗೊಂತು ಅಂದರೆ ಒಂದು ಎರಡರಿಂದ ಮೂರು ವರ್ಷನಾದರೂ ಬಂದೇ ಬರುತ್ತೆ ಮ್ಯಾಕ್ಸ್ ಟು ಮ್ಯಾಕ್ಸ್.
ಟೀ ಶರ್ಟ್ಸು ಮತ್ತು ಶರ್ಟ್ ಅಷ್ಟು ಬರಲಿಲ್ಲ ಅಂದರೂ ಜೀನ್ಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡಿದ್ದೆ, ಮಕ್ಕಳುಗಳೆಲ್ಲ ಕೇಳ್ತಾಯಿದ್ರು ಅನ್ನೋ ಒಂದು ಕಾರಣಕ್ಕೆ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗು. ಸೊ ಎಂಡ್ವರೆಗೂ ನೋಡಿ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. So thank you so much. Bye bye.